ಚೇಂಬರ್ಗೆ ಹೋದೆ. ಹಂಗೆ ಹೋದಾಗ ನರಸಿಂಹಲು ಸರ್ ಆವಾಗ ಸೆಕ್ರೆಟ್ರಿ ಆಗಿದ್ದರು. ಹೇಳಿದ್ರು, ಇದೊಂದು ಫಾರ್ಮ್ ಸೈನ್ ಮಾಡಮ್ಮ ಅಂತ ಹೇಳ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟು ಸೈನ್. ಏನು ಅಂದೆ, ಹಾಂ ಏನೋ ಸಿಕ್ಸ್ ಹಂಡ್ರೆಡು ಫೈವ್ ಹಂಡ್ರೆಡ್ ಏನೋ ಇತ್ತು. ಆಮೇಲೆ ಸೈನ್ ಮಾಡು ಅಂದರು. ಏನು ಮಾಡಬೇಕು ಅಂತ, ಅದೇ ನಿಮ್ಮ ಬ್ಯಾನರ್ ಹೆಸ್ರು ಬರೆದು ಇದು ಮಾಡಿ ಹೋಗಿ ಅಂದರು. ಏನಕ್ಕೆ ಅಂದೆ, ಎಲೆಕ್ಷನ್ಗೆ ಅಂದರು. ನಾನು ತಿಳ್ಕೊಂಡೆ ಚೇಂಬರ್ಲೇನೋ ಎಲೆಕ್ಷನ್ನು, ನನಗೆ ಕಮಿಟಿ ಇದೆ, ಸೆಟ್ಟರ್ ಕಮಿಟಿ ಇದೆ, ಇ ಸಿ ಇದೆ, ಹಂಗೆ ಹಿಂಗೆಲ್ಲ ಏನೂ ಗೊತ್ತಿಲ್ಲ. ಹಾಕ್ಬಿಟ್ಟು ನಾನು ಸೀದಾ ಹೊರಟೋದೆ. ಎಲ್ಲಿಗೂ ನನಗೆ ಒಂಚೂರು ಕೆಲಸ ಇತ್ತು, ಏನೋ ಡೆಲ್ಲಿಗೆ ಹೋಗಿದ್ದೆ ನಾನು ಆಗ, ನಮ್ಮ ಹಳೆ ಏರ್ಪೋರ್ಟು. ಸರಿ ಹೋಗಿ ಬಂದು ನಾನು ಇಳಿತಾ ಇದ್ದೀನಿ, ಯಾರೋ ಫೋನ್ ಮಾಡಿಬಿಟ್ಟು ಟೂ ಡೇಸು ನಾಳೆನೋ ನಾಡಿದ್ದು ಎಲೆಕ್ಷನ್ ಇದೆ, ಬಂದು ಇಳಿತಾ ಇದ್ದೀನಿ, ಮೇಡಮ್ ನೀವು ಎಲೆಕ್ಷನ್ ನಿಂತಿದ್ದೀರಾ, ನನ್ನ ನಿಮಗೆ ನಾನು ಓಟ್ ಹಾಕ್ತೀನಿ, ನನಗೆ ನೀವು ಓಟ್ ಹಾಕಿ. ನಾನಂದೆ, ನಾನೇನಿಗೆ ನಿಮಗೆ ಓಟ್ ಹಾಕಬೇಕು, ನೀವೇನಿಗೆ ನನಗೆ ಓಟ್ ಹಾಕಬೇಕು, ಹಿಂಗೆ ನಂದು ಗೊತ್ತಲ್ಲ ಡೈರೆಕ್ಟ್. ಅಲ್ಲಿಂದ ಮಾತಾಡಿದೆ. ಅಲ್ಲಿ ಇಲ್ಲ, ಅದು ಚೇಂಬರ್ ಎಲೆಕ್ಷನ್ ನಿಂತಿದ್ದೀರಾ ನೀವು, ಅದು ಚೇಂಬರ್ ಎಲೆಕ್ಷನ್ ಅಲ್ವಾ ಅಂದೆ. ಇದು ಮಾಡಿದೆ. ಅಷ್ಟೊತ್ತಿಗೆ ಮನೆಗೆ ಬಂದೆ. ಮನೆಗೆ ಬಂದಾಗ ಮೀಟಿಂಗೆಲ್ಲ ಇದೆ ಅಂತ ಹೇಳೋದೆಲ್ಲ ಬಂದಿತ್ತು. ಸರಿ ಸೀದಾ ಬೆಳಗ್ಗೆದ್ದು ಬಂದೆ ಜನರಲ್ ಬಾಡಿ ಇದಕ್ಕೆ ಬಂದೆ. ಬಂದು ನನ್ನ ಪಾಡಿಗೆ ನಾನು ಕೂತ್ಕೊಂಡೆ ಕೂತ್ಕೊಂಡೆ ಮೀಟಿಂಗ್ ಆಯಿತು. ಮೀಟಿಂಗ್ ಆಗಿಬಿಟ್ಟು ಊಟಕ್ಕೆ ಅರೇಂಜ್ ಮಾಡಿದ್ರು. ಊಟಕ್ಕೆ ಅರೇಂಜ್ ಮಾಡಿದಾಗ ಎಲ್ಲ ನೂಕು ನುಗ್ಗಲು ನೂಕು ನುಗ್ಗಲಿತ್ತು. ನನಗೆ ಯಾಕೋ ಅಲ್ಲಿ ನುಗ್ಗೋಕ್ಕೆ ಆಗಲಿಲ್ಲ, ಮತ್ತು ಯಾರೂ ಅಷ್ಟು ಪರಿಚಯ ಇರಲಿಲ್ಲ, ಯಾರ ಜೊತೆಲೂ ಕೂತ್ಕೊಂಡು ಊಟ ಮಾಡೋಕ್ಕೆ ಇದು ಮಾಡೋ ಪರಿಚಯ ಅಂದರೆ ಅಷ್ಟೊಂದು ಇದಿರಲಿಲ್ಲ. ಅಲ್ಲಿಂದ ಸೀದಾ ನಾನೇನು ಮಾಡಿದೆ, ಅದೇ ಹಿಂದ್ಗಡೆ ಒಂದು ಹೋಟೆಲ್ ಇದೆ ಅಲ್ಲ, ಏನು ಕರ್ಜ್ ಜನಾರ್ದನ್ ಅಲ್ಲ, ನಮ್ಮ ಜಸ್ಟ್ ಬ್ಯಾಕು ಹಾಂ ಹಾಂ ತರ್ಟಿ ಸೆವೆನ್ ಕರ್ಜ್, ಅಲ್ಲಿಗೆ ಹೋದೆ. ಹೋಗ್ಬಿಟ್ಟು ಅಲ್ಲೇ ಏನೋ ಊಟ ಇತ್ತು, ಊಟ ಒಬ್ಬಳೇ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಮತ್ತೆ ಬಂದೆ. ಮತ್ತೆ ಬಂದೆ, ಓಟ್ ಹಾಕಿದೆ, ಹೋದೆ ಓಟ್ ಹಾಕಿದೆ, ಸೀದಾ ನನ್ನ ಮನೆಗೆ ಹೊರಟೋದೆ. ಮನೆ ಮನೆಗೆ ಹೊರಟೋದ್ ಮುಂದೆ ಸೆವೆನ್ ತರ್ಟಿಗೆ ಫೋನು ಫೋನು ಫೋನ್, ಎಲ್ಲಮ್ಮ ಇದೆಯಾ ಎಲ್ಲಮ್ಮ, ಗುರುಪ್ರಸಾದ್ ಫಸ್ಟ್ ಫೋನ್, ಎದ್ದು ಗೆದ್ದಿದೆಯಾ ಗೆದ್ದಿದೆಯಾ ಅಂತ ಹೇಳ್ಬಿಟ್ಟು ಸೀದಾ ಆಯಿತು. ನಾನು ನನ್ನ ತಮ್ಮನ್ನು ಇಬ್ಬರು ಬಂದ್ವಿ. ಬಂದು ನೋಡಿ ಗೆದ್ದು ಎಲ್ಲರೂ ವಿಶ್ ಮಾಡಿದ್ರು, ಗೆದ್ದಿದ್ದೀರಾ ಹೈಯೆಸ್ಟ್ ಓಟಲ್ಲಿ. ಯಾಕೆಂದರೆ ಅಲ್ಲಿ ಅವತ್ತು ನಾನು ಒಬ್ಬಳೇ ಇದ್ದೆ ಹೆಣ್ಮಗಳು. ಹೈಯೆಸ್ಟ್ ಓಟಲ್ಲಿ ಗೆದ್ದು ಆಯಿತು, ಗೆದ್ದಾಯಿತು. ನಾಳೆ ಎಲ್ಲ ಯಾರ್ಯಾರು ಅಧ್ಯಕ್ಷರು, ಯಾರೋ ಅಧ್ಯಕ್ಷರು ನನಗೆ ನೆನಪು ಅವತ್ತು. ಅಲ್ಲಿಂದ ಎಲ್ಲ ಬಂದರು, ಗೊತ್ತಲ್ಲ ಅದು ಎಲ್ಲರೂ ಆ ಪ್ರೊಸೀಜರೆಲ್ಲ ಇರುತ್ತಲ್ಲ, ಎಲ್ಲ ಮುಗೀತು. ನಾನು ಸೆಟ್ಟರಲ್ಲಿ ಕೂತ್ಕೊಂಡೆ. ಆಮೇಲೆ ತಗೊಂಡು ಕಮಿಟಿಗೆ ಹಾಕಿದರು, ಟೈಟ್ಲ್ ಕಮಿಟಿಗೆ ಹಾಕಿದರು. ಟೈಟ್ಲ್ ಕಮಿಟಿಲಿ ಕೆಲಸ ಮಾಡಿದೆ. ಆಮೇಲೆ ಆ ವರ್ಷ ಆಯಿತು, ಇನ್ನೊಂದು ವರ್ಷ ಎಲೆಕ್ಷನ್ ಬಂತು, ನಾನು ನಿಂತಿಲ್ಲ.
ಮತ್ತೆ ಒಂದು ವರ್ಷ ಬಂತು. ಆಗ ಯಾರೋ ಹಿಂಗೆ ನಿಮ್ಮಂಗೆ ಹೇಳಿದ್ರು, ಈಸಿ ಅಲ್ಲ ಈ ಸೆಟ್ಟರ್ ಆಗಿದೆ ಎಲ್ಲ ಈಸಿಗೆ ಹಾಕಿ ಅಂದರು. ಈಸಿಗೆ ಹಾಕೋಣ ಅಂತೇಳಿ ಇದು ಮಾಡೋತ್ತಿಗೆ ಅಲ್ಲೊಬ್ಬರು ನಮ್ಮ ನಿರ್ಮಾಪಕರು ಇವರೇ ನಮ್ಮ ಸೂರಪ್ಪ ಬಾಬ್ ಬಂದರು, ಈ ಸಲ ಬೇಡ ಅಮ್ಮ ಈಸಿಗೆ, ನೆಕ್ಸ್ಟ್ ಟೈಮ್ ನಿಂತ್ಕೋ ಅಂತ. ನನಗೇನಂತ ಕ್ರೇಜ್ ಇಲ್ವಲ್ಲ, ನಾನು ಅದಕ್ಕೆ ಯಾಕೆ ಏನು ಏನೂ ಕ್ವಶನ್ ಮಾಡಲಿಲ್ಲ. ಸರಿ ಆಯಿತು ಆಯಿತು ಅಂದೆ. ಮತ್ತೆ ಸೆಟ್ಟರಿಗೆ ನಿಂತ್ಕೊಂಡೆ. ಆ ಸಲ ಪ್ರಮೀಳಾ ಜೋಸಯ್ಯವ್ರು ನಿಂತರು. ನಾನು ನಿಂತಿಲ್ಲ, ಯಾವುದಕ್ಕೂ ನಿಂತಿಲ್ಲ ನಾನು ಸದ್ಯ, ಮೋಸ್ಟ್ಲಿ ಯಾವುದಕ್ಕೂ ನಿಂತಿಲ್ಲ ನಾನು. ಅವರಿಗೆ ಸಪೋರ್ಟ್ ಮಾಡಿದೆ ನಾನು ಅಂತ. ಎಲ್ಲರೂ ಕೇಳಿದ್ರು, ನೀವು ನಿಂತಿಲ್ವಾ, ನೀವು ನಿಂತಿ ಇಲ್ಲ ಮೇಡಮ್ ನಿಂತಿದ್ದಾರೆ ಅವ್ರಿಗೆ ಹಾಕಿ. ಹಾಗೆ ಬೆಳಗಿಂದ ಸಾಯಂಕಾಲ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದೆ, ಅವ್ರು ಗೆದ್ದರು. ಬಟ್ ನನ್ನನ್ನು ಏನು ಮಾಡಿದ್ರು, ಮತ್ತೆ ಟೈಟ್ಲ್ ಕಮಿಟಿಗೆ ಹಾಕಿದರು. ಆ ವರ್ಷ ಒಂದು ಹೋಯಿತು. ನೆಕ್ಸ್ಟ್ ಮತ್ತೆ ಸೆಟ್ಟರ್ಗೆ ಹಾಕಿದೆ, ಸೆಟ್ಟರಲ್ಲಿ ಗೆದ್ದೆ ಎರಡು ಸಲ ಸೆಟ್ಟರ್. ಹಾಗೆ ಬಿಟ್ಟು ಬಿಟ್ಟು ನಾನು ಮತ್ತೆ ಒಂದೆರಡು ಸಲ ಬಿಟ್ಟೆ, ಮತ್ತೆ ಈಸಿಗೆ ಹಾಕಿದೆ. ಈಸಿಗೆ ಹಾಕಿದ್ಲು ಹೈಯೆಸ್ಟ್ ಓಟಲ್ಲಿ ಗೆದ್ದೆ. ಗೊತ್ತು ನಿಮಗೆ, ಉಮೇಶ್ ಬಣಕರ್ ಅವರು ಫಸ್ಟು, ಸೆಕೆಂಡ್ ನಾನು. ಹಾಗೆ ಆಮೇಲೆ ಇನ್ನೂ ಒಂದು ಸಲ ಈಸಿಗೆ ಹಾಕಿದೆ, ಮತ್ತೆ ಈಸಿಲಿ ಗೆದ್ದೆ ಈಗ ಮೊನ್ನೆ ಮೊನ್ನೆ. ಹಾಗೆ ಆಮೇಲೆ ಏನು ಮಾಡಿದ್ರು, ನಾನು ಎಲೆಕ್ಷನ್ ನಿಂತಿಲ್ಲ ಅಂದ್ರೂ ನನ್ನನ್ನು ಟೈಟ್ಲ್ ಕಮಿಟಿಗೆ, ಹಾಗೆ ಎಂಟೂವರೆ ವರ್ಷ ಟೈಟ್ಲ್ ಕಮಿಟಿಲಿ ಕೆಲಸ ಮಾಡಿದೆ. ಮತ್ತೆ ಒಂದ್ಸಲ ಎಲೆಕ್ಷನ್ ನಿಂತಿಲ್ಲ ನಾನು, ನನ್ನನ್ನು ಇದಕ್ಕೆ ಹಾಕಿದರು ಕಲ್ಯಾಣ ನಿಧಿಗೆ. ಆಗ ಈ ಕೊರೋನಾ ಟೈಮಲ್ಲಿ ಎರಡೂವರೆ ವರ್ಷ ಎಲೆಕ್ಷನ್ ಆಗಲಿಲ್ಲ. ಆಗ ನಾನು ಎರಡೂವರೆ ವರ್ಷ ನಮ್ಮ ಕಲ್ಯಾಣ ನಿಧಿಲಿ ಕೆಲಸ ಮಾಡಿದೆ. ಆ ಕಲ್ಯಾಣ ನಿಧಿಲಿ ಕೆಲಸ ಮಾಡಬೇಕಂದ್ರೆ ಎಲ್ಲ ಹಿರಿಯರು, ತುಂಬ ಗೌರವವಾಗಿತ್ತು, ತುಂಬ ನೀಟಾಗಿತ್ತು, ಎಲ್ಲಿ ಏನೂ ತೊಂದರೆ ಆಗಿರಲಿಲ್ಲ. ಖುಷಿ ಆಯಿತು. ಚೇಂಬರಿಗೆ ಹೋಗ್ಬೇಕಂದ್ರೆ ಏನೋ ಒಂದು ಖುಷಿ ಆಗ್ತಿತ್ತು. ನಾ ಆಗ್ತಿತ್ತು, ಕಾಲೆಳಿತಾ ಇದ್ದರು, ಏನೋ ಮಾತಾಡ್ತಿದ್ರು. ಬಟ್ ನನ್ನ ಕಿವಿಗೆ ಕ್ಲೀನಾಗಿ ಕೇಳಿ ನನ್ನನ್ನು ಇದು ಮಾಡ್ತಿರ್ಲಿಲ್ಲ. ಬಟ್ ಅಲ್ಲೇ ಈಗ ನೀವು ನನಗೆ ತುಂಬ ಕ್ಲೋಸು, ನೀವೇನೋ ರೇಗಿಸ್ತೀರಂತ ಇನ್ಯಾರೋ ಒಬ್ಬರು ರೇಗ್ಸಕ್ಕೆ ಬರೋರು, ಅದು ನನಗೆ ಇಷ್ಟ ಆಗ್ತಿರ್ಲಿಲ್ಲ. ನೀವು ನಾವು ಅಂದರೆ ಸ್ನೇಹಿತರು, ಎಷ್ಟೇ ಮಾತಾಡಿದ್ರು ಒಂದು ಒಂದು ಕ್ರಾಸ್ ಮಾಡಿ ಮಾತಾಡ್ತಿರ್ಲಿಲ್ಲ ಅಲ್ವಾ. ಒಂದು ಆ ಒಂದು ಚೌಕಟ್ಟಿನ ಒಳಗಡೆನೆ ನಾವು ಇರ್ತಿದ್ವಿ. ಯಾರೋ ನನಗೆ ಗೊತ್ತಿಲ್ಲ ಏನಿಲ್ಲ ಅಂಥವರೆಲ್ಲ ನಮ್ಮ ಬಗ್ಗೆ ನಮ್ಮನ್ನು ರೇಗ್ಸಕ್ಕೆ ಬಂದಾಗ ನನಗೆ ಇಷ್ಟ ಆಗಲ್ಲ. ಆಗ ನಾನು ಮುಖದ ಮೇಲೇ ಹೇಳ್ತಿದ್ದೆ. ಅದನ್ನು ಅವ್ರು ಮಾಡೋ ತಪ್ಪನ್ನು ಹೇಳ್ತಿರ್ಲಿಲ್ಲ. ಅನಿತಾ ರಾಣಿಯೋ ಏನೋ ಅವರೆಲ್ಲ ಅವರು ಏನು ಮಾತಾಡಿದ್ರು ಸುಮ್ಮನೆ ಇರ್ತೀರ, ನಾವೇನೋ ಮಾತಾಡಿ ನಮ್ಮ ಮೇಲೆ ಹಂಗೆ ಮುಖ ಕಚ್ಚಕ್ಕೆ ಬರ್ತೀರಾ, ಹೊಡಿಯೋಕ್ಕೆ ಬರ್ತೀರಾ ಅಂತೆಲ್ಲ ಅಪ ಪ್ರಚಾರಗಳು ಮಾಡ್ಕೊಂಡು ಬಂದರು. ತುಂಬ ಅಪಪ್ರಚಾರಗಳು ಮಾಡ್ಕೊಂಡು ಬಂದರು ನನ್ನ ಬಗ್ಗೆ. But I don't care, ಏಕೆಂದರೆ ಅವ್ರು ನನಗೆ ಯಾರು ಅಂತ ಗೊತ್ತಿಲ್ಲ. ನೀವೇನಾದ್ರು ನನಗೆ ತುಂಬ ಆತ್ಮೀಯರು, ನೀವೇನಾದರೂ ಅಂದಾಗ ನಾನು ಕೇಳ್ಬೋದು, ಯಾಕೆ ನನ್ನ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ನೀವು ಮಾತಾಡಿ ತಪ್ಪು ಅಂತೇಳಿ. ಅವ್ರು ಯಾರೋ ಮಾತಾಡಿದಾಗ ನಾನೇ ಯಾಕೆ? ಅದು ತುಂಬ ಕಡೆ ಅಪಪ್ರಚಾರಗಳು ಹೋಯಿತು ವೀರೇಶ್.
ಬಟ್ ಅವ್ರು ಏನೇ ಅಂದರೂ ಹೇಳ್ಸ್ಕೊಳ್ಳೋ ಹಂಗೆಲ್ಲ ನಾನಿಲ್ಲ. ನಮ್ಮಪ್ಪನೂ ನಮ್ಮಪ್ಪನೂ ನನಗೆ ಬೇಡದಿರೋ ಮಾತು ಮಾತಾಡ್ತಿರ್ಲಿಲ್ಲ, ಎಷ್ಟು ಬೇಕಷ್ಟೇ ಮಾತಾಡ್ತಿದ್ರು. ನನ್ನನ್ನು ಒಂಥರ ಗಂಡು ಮಗನ ಥರ ಸಾಕಿದ್ರು. ನನ್ನ ರಿಲೇಷನ್ ಆಗಲಿ, ಇವತ್ತು ನನ್ನ ಕಸಿನ್ಸ್ ನನ್ನ ಎದುರುಗಡೆ ನಿಂತ್ಕೊಂಡು ಮಾತಾಡಲ್ಲ. ನನ್ನ ತಮ್ಮಂದಿರು ನನ್ನ ಎದುರುಗಡೆ ನಿಂತ್ಕೊಂಡು ಮಾ ಅಂದರೆ ಎದುರುಗಡೆ ಮೀನ್ಸ್ ಆ ಥರ ಮಾತಿಗೆ ರಫಾಗಿ ಯಾವತ್ತೂ ಮಾತಾಡಲ್ಲ. ಏನೇ ಹೇಳಿದ್ರು ಆಯಿತು ಅಂತ ಭಯ ಅಲ್ಲ, ಒಂದು ಗೌರವ ಇವತ್ತು ಕೊಡ್ತಿದ್ದಾರೆ. ನಾನು ಚಿಕ್ಕವಳಿಂದ ನನ್ನ ಸೋದರ ಮಾವನ ಮಕ್ಕಳು, ನನಗೆ ಮೂರು ಜನ ಸೋದರ ಮಾವಂದಿರು, ಅವರಿಗೆಲ್ಲ ಎರಡೆರಡು ಮೂರು ಮೂರು ಜನ ಮಕ್ಕಳು. ನಾನು ಒಬ್ಬಳು ಅವ್ರ ತಂಗಿ ಮಗಳು, ಅಂದರೆ ನನ್ನ ಸೋದರ ಮಾವ. ನನ್ನ ಫಸ್ಟು ರಾಣಿ, ನನ್ನನ್ನು ಮನೇಲಿ ರಾಣಿ ಅಂತ ಕರೀತಾ ಇದ್ದಿದ್ದು ಸತ್ಯ. ರಾಣಿ ಬಂತು ಬಂದ್ಲು ಅಂದರೆ ಇವರಿಗೆಲ್ಲ ಒಂಥರ ಭಯ. ಇವತ್ತು ಅಷ್ಟೇ, ಇವತ್ತು ನನ್ನ ಕಸಿನ್ಸ್ ಎಲ್ಲ ಅಯ್ಯೋ ನಾವು ಚಿಕ್ಕವರು ಹೆಂಗೆ ಹೆದರ್ತಿದ್ವಿ ನಾವು, ನಂಗೆ ಗೊತ್ತಿಲ್ಲ ಯಾಕೆ ಅಂತ. ನಾನು ಬಂದಿದ್ದು ಹಂಗೆ, ಏನು ಮಾಡೋಕ್ಕಾಗತ್ತೆ, ನನ್ನ ಬ್ಲಡ್ ಹಂಗೆ. ನಾನು ನಂದು ಏನು ಮಾಡಿ ಹಿಂದೆ ಏನಾಗಿದ್ನೋ ಯಾರೋ ಗೊತ್ತು. ಹಂಗಿದ್ದಾಗ ನಾನು ಕೆಲವು ಸಲ ಉತ್ತರಗಳು ಕೊಡಲೇಬೇಕಾಗತ್ತೆ, ಎಲ್ಲನೂ ಅನ್ನಿಸ್ಕೊಳಕ್ಕಾಗಲ್ಲ ಅಲ್ಲ, ಎಲ್ಲರ ಹತ್ರ ಎಲ್ಲನೂ ಅನ್ನಿಸ್ಕೊಳಕ್ಕಾಗತ್ತಾ? ಹಾಗೆ ಟಾರ್ಗೆಟ್ ಮಾಡಿದ್ರು. ನೆಮ್ಮದಿಯಾಗಿ ನಾಲ್ಕು ಸಲ ನಿಂತೆ, ಹತ್ತು ವರ್ಷ ಕೆಲಸ ಮಾಡಿದೆ, ನೆಮ್ಮದಿಯಾಗಿ ಚೇಂಬರಿಂದ ಆಚೆ ಬಂದೆ. ಅಂದರೆ ಒಂದು ನಾನು ಹೇಳ್ತೀನಿ, ಯಾವತ್ತೂ ನಾವು ಕಲಾವಿದರು ಹೋಗಬಾರ್ದು. ಕಲಾವಿದರು ಚೇಂಬರಲ್ಲಿ ಹೋಗಿ ಒಂದು ಎಲೆಕ್ಷನ್ ನಿಂತು ಗೆದ್ದು, ಅಂದರೆ ನಾವು ರಿಟೈರ್ಡ್ ಆದಮೇಲೆ ಹೋದರೆ ಪರವಾಗಿಲ್ಲ, ರಿಟೈರ್ಡ್ ಆಗೋಕ್ಕೆ ಮುಂಚೆ ಮಾತ್ರ ಅಲ್ಲಿ ಹೋಗಬಾರ್ದು ಅಲ್ವಾ. ಕಲಾವಿದರು ಸ್ವಲ್ಪ ದೂರ ಇದ್ರೇ ಗೌರವ ಜಾಸ್ತಿ, ಹತ್ತಿರದಿಂದ ನೋಡಿದಾಗ ಕಸ್ ಅವರಿಗೆ ಎಲ್ಲಿ ಏನು ಅನ್ನಿಸುತ್ತೆ, ಅದೇ ಎಲ್ಲವೂ ತುಂಬ ಈಸಿಯಾಗಿ ನಾವು ಅದ್ರದ್ದು ಬೆಲೆನೇ ಗೊತ್ತಿರಲ್ಲ. ಅದು ನನಗೆ ಆಮೇಲೆ ಅರ್ಥ ಆಯಿತು. ಆಮೇಲೆ ಎಷ್ಟೋ ಸಲ ಕೆಲವು ನಿರ್ಮಾಪಕರು ಇವರು ಕಲಾವಿದರಲ್ವಾ, ಅಂದರೆ ಇವರು ಆರ್ಟಿಸ್ಟ್ ಅಲ್ವಾ, ಹೀಗೆ ಕೇಳಿ ಸರ್ ನಮ್ಮ ಸಿನಿಮಾದಲ್ಲಿ, ಅಂದರೆ ಬೇರೆ ಒಬ್ಬರನ್ನ ನಮ್ಮ ಸಿನಿಮಾದಲ್ಲಿ ಮಾಡೋ, ಅಯ್ಯೋ ಆ ಎಮ್ಮನ ಏನು ಮಾಡಿಬಿಟ್ಟೆ ನಾನು, ತಿನ್ನೋ ಅನ್ನಕ್ಕೆ ಮಣ್ಣು ಹಾಕೋ ಕೆಲಸ ಯಾಕೆ ಮಾಡ್ತೀರಾ, ಅವ್ರನ್ನೇ ಕೇಳಿ ಅಂತ ಹೇಳ್ಬೋದಾಗಿತ್ತು. ನಾನು ಕಿವಿಯಾರೇ ಕೇಳಿದೆ, ಸರ್ ಅವ್ರು ಆರ್ಟಿಸ್ಟ್ ಅಲ್ವಾ, ನೋಡಿ ನಮ್ಮ ಸಿನಿಮಾದಲ್ಲಿ ಮಾಡ್ತಾರೇನೋ. ಅಯ್ಯೋ ಬ ಆ ಎಮ್ಮನ, ಅವ್ರಿಗೇನೋ ಭಯ ಆಗೋಯ್ತು. ಹೊಸಬ್ರಿಗೆ ಗೊತ್ತಿಲ್ವಲ್ಲ ನಮ್ಮ ಬಗ್ಗೆ, ಹಳಬರಿಗೆ ಅಂದರೆ ಗೊತ್ತು. ಇವತ್ತು ಯಾರೂ ಹಂಗೆ ಅನ್ನಲ್ಲ. ನಮ್ಮ ಹಳೆ ಡೈರೆಕ್ಟ್ರುಗಳು ನನಗೆ ಅವಕಾಶ ಕೊಟ್ಟಂತ ಯಾವ ಡೈರೆಕ್ಟ್ರು ಹಂಗೆ ಅನ್ನಲ್ಲ. ಅವ್ರಿಗೆ ಗೊತ್ತು ನನ್ನ ಸ್ವಭಾವ, ಹೋಗ್ತೀವಿ ನಮ್ಮನೆ ಕೆಲಸ ಥರ ಮಾಡ್ತೀವಿ ಬರ್ತೀವಿ, ಯಾವುದಕ್ಕೂ ಡಿಮ್ಯಾಂಡ್ ಮಾಡಲ್ಲ. ಹೊಸಬ್ರಿಗೆ ಏನು ಗೊತ್ತಾಗತ್ತೆ ನನ್ನ ಬಗ್ಗೆ ಅಲ್ವಾ? ಯಾಕೆ ಹಂಗೆ ಹೇಳ್ತೀರಾ ನೀವು, ದೊಡ್ಡವರು ಬುದ್ಧಿವಂತರು. ತಿನ್ ಯಾವತ್ತೂ ಒಂದು ಹೇಳ್ತೀನಿ, ಪ್ರೊಫೆಷ್ನಲ್ಲಿ ಕೆಲಸದಲ್ಲಿ ಯಾರಿಗ್ಯಾರು ಮೋಸ ಮಾಡಬಾರ್ದು. ಅವರವರ ಯೋಗ್ಯತೆಗೆ ತಕ್ಕವಾಗಿ ಅವ್ರು ಬೆಳ್ಕೊಂಡು ಹೋಗ್ತಾರೆ. ಅದನ್ನು ಹಾಳು ಮಾಡೋಕ್ಕೆ ನೀವು ಯಾರು?
ಅದು ತಪ್ಪು. ಅದು ನಾನು ಇವತ್ತು ಹೇಳ್ತೀನಿ, ನನ್ನ ಒಂದು ಮನೆ ಕೆಲಸ ಮಾಡೋರ್ಗೂ ಅಷ್ಟೇ, ಅವಳು ನಾಲ್ಕು ಮನೆ ಕೆಲಸ ಹೋಗಮ್ಮ, ನಾಲ್ಕು ಮನೆ ಕೆಲಸ ಮಾಡು, ಅವಳ ಹೊಟ್ಟೆ ಅವಳ ಅನ್ನ ಕಿತ್ಕೊಳ್ಳೋಕ್ಕೆ ನಾವು ಯಾರು? ಅವಳು ಶಕ್ತಿ ಇದ್ದಷ್ಟು ಅವಳು ಕೆಲಸ ಮಾಡುತ್ತಾಳೆ, ಯಾಕೆ ಕಿತ್ಕೊಳ್ಬೇಕು? ಈ ಈ ಒಂದು ಆ್ಯಟಿಟ್ಯೂಡ್ ಇದೆಯಲ್ಲ, ಈ ಕೆಟ್ಟ ಗುಣ, ಆ್ಯಟಿಟ್ಯೂಡ್ಗಿಂತ ಈ ಕೆಟ್ಟ ಗುಣನ ಫಸ್ಟ್ ಜನ ಬಿಟ್ಟರೆ ಒಳ್ಳೇದಾಗತ್ತೆ ಅಂತ ನಂಗೆ ಅನಿಸುತ್ತೆ. ಹಂಗೆ ಚೇಂಬರಿಂದ ನನಗೆ ಸಾಕು ಅಂತ ಬಂದೆ. ಈಗ ಪ್ರೊಡ್ಯೂಸರ್ ಅಸೋಸಿಯೇಷನ್ಲಿದ್ದೀನಿ. ತುಂಬ ಟಾರ್ಗೆಟು, ತುಂಬ ಟಾರ್ಗೆಟು, ಅದು ಏನಕ್ಕೋ ಗೊತ್ತಿಲ್ಲ. ಆಮೇಲೆ ಅಧ್ಯಕ್ಷಗಳಿಗೆ ನಿಂತ್ಕೊಳ್ತೀನಿ ಅಂತ ಆ ವಿಷಯ ಹೇಳ್ತೀನಿ. ಅಧ್ಯಕ್ಷರಲ್ಲಿ ನಿಂತ್ಕೊಳ್ತೀನಿ. ಸತ್ಯವಾಗಲೂ ನಾನು ನನಗೆ ಚೇಂಬರ್ ಬಗ್ಗೆ ತುಂಬ ಗೌರವ ಇದೆ, ತುಂಬ ಗೌರವ ಇದೆ. ತುಂಬ ನಾನೊಂದು ಡ್ರೆಸ್ ಹಾಕ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ನಾವು ನಾನೊಂದು ಕಲಾವಿದೆ ಅನ್ನೋದನ್ನು ಮರೆತೆ. ಯಾಕೆಂದರೆ ನಾನು ಚೇಂಬರ್ಲಿ ಇದ್ದೀವಿ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂದರೆ ಕಷ್ಟಪಟ್ಟು ಬೆಳೆಸಿದ್ದಾರೆ ದೊಡ್ಡ ದೊಡ್ಡವರೆಲ್ಲ. ನಾವಲ್ಲೊಂದು ಒಂದು ಎಲೆಕ್ಷನ್ಲಿ ಗೆದ್ದು ನಾವು ಅಲ್ಲಿ ಇದ್ದೀವಿ ಒಂದು ಕಮಿಟಿಲಿ ಅಂದಾಗ ನಾವು ತುಂಬ ಗೌರವವಾಗಿ ನಡ್ಕೊಳ್ಬೇಕು. ನಾಳೆ ಏನಾದರೂ ಕೆಟ್ಟ ಹೆಸ್ರು ಬಂದರೆ ಚೇಂಬರಿಗೆ ಕೆಟ್ಟ ಹೆಸ್ರು ಬರುತ್ತೆ ಅಂತೇಳೋ ಉದ್ದೇಶಕ್ಕೆ ನಾನೊಂದು ಇವತ್ತು ನಾನು ಅಲ್ಲಿಂದ ನಾನು ಯಾವಾಗ ಆಚೆ ಬಂದು ಸುಮ್ಮನೆ ರೀಲು ಗೀಲು ಅಂದರೆ ಯಾವುದೋ ಫೋಟೋಕ್ಕೆ ಯಾವುದೋ ಸಾಂಗ್ ಹಾಕೋದು ಅಂಥದ್ದೆಲ್ಲ ಮಾಡ್ತಾಯಿದ್ದೀನಿ. ಅಲ್ಲಿ ಇರೋಷ್ಟು ದಿವಸ ನಾನು ಮಾಡ್ತಿರ್ಲಿಲ್ಲ. ಯಾಕೆ ಗೊತ್ತಾ? ಚೇಂಬರ್ಲಿದ್ದೀನಿ ಅಂತೇಳಿ ಅಷ್ಟು ಗೌರವ ಕೊಡ್ತೀನಿ. ಯಾವ ಕಾರಣಕ್ಕೂ ನಾನು ಅಧ್ಯಕ್ಷ ಸ್ಥಾನಕ್ಕಂತೂ ನಾನು ಖಂಡಿತ ಬರಲ್ಲ. ಯಾಕೆ ಅಂದರೆ ನನಗೆ ಅಷ್ಟು ಅನು ನನ್ನ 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 ಮನಸ್ಸಿಗೆ ಎಷ್ಟೋ ಜನ ಅಲ್ಲಿ ಒಳ್ಳೆಯವರು ಹೇಳಿದ್ರು, ನೋಡಿ ಅವ್ರು ಮಾತಾಡೋದೆಲ್ಲ ನೋಡಿದ್ರೆ ನಾಳೆ ಅಧ್ಯಕ್ಷರು ಮಾಡ್ಬೋದು ಅವ್ರನ್ನ ಅಂತ ಹೇಳಿದ್ರು. ನನ್ನ ಕಿ ಒಳ್ಳೆಯವರೇ ಹೇಳಿದ್ರು, ನನ್ನ ಕಿವಿಯಾರೇ ಕೇಳಿಸ್ಕೊಂಡೆ. ನೋಡಿ ಅವ್ರು ಮಾತಾಡೋದು ನೋಡಿದ್ರೆ ಅದು ನೆಕ್ಸ್ಟ್ ಅಧ್ಯಕ್ಷರು ಕೂರಿಸ್ಬೋದು ಕೂರಿಸ್ಬೋದು ಅಂದರು. ನಾನು ಕೂತ್ಕೊಳ್ಳಲ್ಲ. ಯಾಕೆ ಅಂದರೆ ಅದಕ್ಕೆ ತಿಳುವಳಿಕೆ ಇರಬೇಕು, ಒಬ್ಬ ತೂಕವಾದ ವ್ಯಕ್ತಿ ಇರಬೇಕು, ಚಿನ್ ಚಿತ್ರರಂಗದ ಬಗ್ಗೆ ಕಾಳಜಿ ಇರಬೇಕು. ಚಿತ್ರರಂಗ ಉಳಿಬೇಕಂದ್ರೆ ಅವನೊಬ್ಬ ಅಧ್ಯಕ್ಷ ಸರಿಯಾಗಿರಬೇಕು. ಏನಂತೀರ? ಮನೆ ಪಿಲ್ಲರು ತಂದೆ ಅಂತ ಏನು, ಆ ತಂದೆ ಆ ಪಿಲ್ಲರು ಕರೆಕ್ಟಾಗಿದ್ದರೆ ಆ ಮನೆ ಚೆನ್ನಾಗಿರುತ್ತೆ. ಹಾಗೇನೆ ಚೇಂಬರಿಗೆ ಒಬ್ಬ ಅಧ್ಯಕ್ಷ ಅಂದಮೇಲೆ ಅವು ಎಲ್ಲವನ್ನೂ ಆ ಚಿತ್ರರಂಗನ ಕ್ಲೀನಾಗಿ ನೋಡ್ಕೊಂಡು ಒಂದು ಕುಟುಂಬ ಅಂತ ಹೇಳೋದು ಮ ಒಂದು ಮನುಷ್ಯ ಏನೋ ಆ ಮನಸ್ಸಿನಲ್ಲಿ ಇರಬೇಕು. ಅದು ಬಿಟ್ಬಿಟ್ಟು ನಾನು ಅಧ್ಯಕ್ಷ, ನಾನು ಚೇಂಬರ್ ಅಧ್ಯಕ್ಷ ಅಂದ್ಕೊಂಡ್ರೆ ಆಗಲ್ಲ, ನಾನು ಬರಲ್ಲ. ದಯವಿಟ್ಟು ಹೆದರಬೇಡಿ ಯಾರು. ಸುಮ್ಮನೆ ಆಮೇಲೆ ಸುಮ್ಮ ಅವತ್ತು ಏನು ಏನು ಅಂತೇಳಿ ತಮಾಷೆಗೆ ಏನಂದೆ, ನಾನು ವೈಸ್ ಪ್ರೆಸಿಡೆಂಟಿಗೆ ನಿಂತ್ಕೊಳ್ತೀನಿ. ಅಷ್ಟು ಬೇಗ ಹೋಗಿ ಯಾರನ್ನೋ ಕರ್ಕೊಂಡು ಬಂದು, ಅವ್ರು ಬರಲ್ಲ ಅಂದ್ರೂ ಕರ್ಕೊಂಡು ಬಂದು ಅವ್ರನ್ನ ಹಾಕಿಸಿ, ಎಲ್ಲಿ ಅನಿತಾ ರಾಣಿ, ನಾನು ಹಾಕ್ತಿರ್ಲಿಲ್ಲ. ನಾನು ಆಫೀಸ್ ಬೇರೆಯವ್ರಿಗೆ ಬರೋದೇ ಇಲ್ಲ, ನಾನು ಬರಲ್ಲ. ನಾನು ಏನಕ್ಕೆ ಬರ್ ದೊಡ್ಡವ್ರು ಇಲ್ವಾ ಅಲ್ಲಿ ಕೂತ್ಕೊಳ್ಳೋ, ದೊಡ್ಡ ದೊಡ್ಡವ್ರು ಕೂತ್ಕೊಳ್ಳಿ.
ಕಮಿಟಿಲಿ ಬೇಕಾದರೆ ಯಾರು ಬೇಕಾದರೂ ಇರಲಿ ಅಲ್ವಾ? ನನಗೆ ನಾನು ಬರಲ್ಲ, ದಯವಿಟ್ಟು ಹೆದರಬೇಡಿ. ಬಂದ ಅನಿತಾರಾಣಿ ಅನಿತಾರಾಣಿ ಅಯ್ಯಪ್ಪ ಹೆಂಗೆ ಕೂತ್ಕೊಳ್ಳೋದು, ಅಯ್ಯಮ್ಮ ಸ್ವಲ್ಪ ನೇರ ದಿಟ್ಟ ನಿರಂತರವಾಗಿರ್ಬೇಕಂದ್ರೆ ಆ ಮುಂದೆ ನಾವು ಹೆಂಗೆ ಕೆಲಸ ಮಾಡೋದು, ದಯವಿಟ್ಟು ಹೆದರಬೇಡಿ. ನನಗೆ ಅಲ್ಲಿಗೆ ಒಂದು ಚೇಂಬರ್ಗೊಂದು ಒಳ್ಳೆ ಸ್ಥಾನ ಇದೆ ನನ್ನ ಮನಸ್ಸಿನಲ್ಲಿ, ಹಾಗಾಗಿ ಅದನ್ನು ಕಳ್ಕೊಳ್ಳೋಕ್ಕೆ ನಾನು ಇಷ್ಟಪಡಲ್ಲ. ಇವತ್ತನ್ನು ಅಷ್ಟು ಹಳಬ್ರು ಕಟ್ಟಿ ಬೆಳೆಸಿದ ಆ ಜಾಗನ ದಯವಿಟ್ಟು ಕ್ಲೀನಾಗಿ ಉಳಿಸ್ಕೊಂಡು ಹೋಗಿ ಅಂತ ಕೇಳ್ತಾ ಇದ್ದೀನಿ. ಚಿತ್ರರಂಗನ ಉಳಿಸಿ.